ಪತ್ರಕರ್ತರನ್ನು ಕೂಡ ಎದುರಿಸ್ತಕ್ಕಂಥ ಕೆಲಸ ನಡೆದೈತಿ. ಪತ್ರಕರ್ತರು, ವಿಶೇಷವಾಗಿ ನಮ್ಮ ಇಳಕಲ್ ಪತ್ರಕರ್ತರು ಎಲ್ಲರೂ ಹೆದರಿ ಮನೆ ಕೂತಾರ.
ಇಳಕಲ್ ಪತ್ರಕರ್ತರು ಅಂಜಿಕೆಯಿಂದ ಮನೆಯಲ್ಲಿ ಕುಳಿತಿದ್ದಾರೆ. ನಮ್ಮ ಸುದ್ದಿ ಮಾಡುವುದಿಲ್ಲ, ಒಬ್ಬರೇ ಸುದ್ದಿ ಮಾಡುತ್ತಾರೆ, ಅವರ ಮೇಲೆ ಸುಳ್ಳು ಕೇಸ್ ಹಾಕಲಾಗಿದೆ ಎಂದು ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲರು ಸಾರ್ವಜನಿಕವಾಗಿ ಹೇಳಿಕೆ ನೀಡಿದ್ದಾರೆ. ಹುನಗುಂದ ಕ್ಷೇತ್ರದ ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲರ ವಿವಾದಾತ್ಮಕ ಹೇಳಿಕೆ ಇಳಕಲ್ ಪತ್ರಕರ್ತ ಮತ್ತು ಮಾಧ್ಯಮ ವಲಯದಿಂದ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಇಳಕಲ್ ನಗರದಲ್ಲಿ ಎಷ್ಟು ಮಂದಿ ಪತ್ರಕರ್ತರು, ಮಾಧ್ಯಮದವರು ಇದ್ದಾರೆ ಅನ್ನೋ ಕನಿಷ್ಠ ಮಾಹಿತಿಯೂ ಇಲ್ಲದೆ ಆಧಾರರಹಿತ ಆರೋಪ ಮಾಡುವುದು ಮಾಜಿ ಶಾಸಕರ ಶೋಭೆಗೆ ತರುವುದಲ್ಲ. ವೀಕ್ಷಕರೇ, ದೊಡ್ಡನಗೌಡ ಪಾಟೀಲರು ಮಾಜಿ ಶಾಸಕರಾಗಿ ಎರಡು ವರ್ಷ ಆರು ತಿಂಗಳು ಕಳೆಯಿತು. ಕ್ಷೇತ್ರದ ಪರವಾಗಿ ಅವರು ನಡೆಸಿದ ಹೋರಾಟಗಳೆಷ್ಟು? ಅವರು ನಡೆಸಿದ ಪತ್ರಿಕಾಗೋಷ್ಠಿಗಳೆಷ್ಟು? ತಮ್ಮ ಬೆಂಬಲಿಗರಿಗೆ ಅನ್ಯಾಯವಾದಾಗ ಧ್ವನಿ ಎತ್ತಿದ ಸಂದರ್ಭಗಳೆಷ್ಟು ಎಂಬ ಪ್ರಶ್ನೆಗಳಿಗೆ ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ ಸಾರ್ವಜನಿಕ ವಲಯಕ್ಕೆ ಉತ್ತರಿಸಬೇಕು. ನೀವು ಈಗ ವಿರೋಧ ಪಕ್ಷದ ನಾಯಕ ಎಂಬುದನ್ನು ಮರೆಯಬೇಡಿ. ಕೇವಲ ತೋರಿಕೆಗೆ ಜಿಲ್ಲಾಧಿಕಾರಿಗಳಿಗೆ, ಎಸ್ಪಿ ಅವರಿಗೆ, ಮೈನ್ಸ್ ಅಂಡ್ ಜಿಯಾಲಜಿ ಲೋಕಾಯುಕ್ತರಿಗೆ ದೂರು ಕೊಡುವುದು ರಾಜಕಾರಣಿ ಕೆಲಸ ಅಲ್ಲ. ಅದು ಸಾಮಾನ್ಯ ವ್ಯಕ್ತಿ ಕೊಡುತ್ತಾನೆ. ಕ್ಷೇತ್ರದಲ್ಲೇ ಜನರ ಸಮಸ್ಯೆಗಳನ್ನು ಆಲಿಸಿ ಹೋರಾಟ ಮಾಡಿ ಸಮಸ್ಯೆ ಬಗೆಹರಿಸುವುದು ನಿಜವಾದ ಜನನಾಯಕನ ಕರ್ತವ್ಯ. ಸೋಲಿನ ಬಳಿಕ ಬೆಂಗಳೂರಿಗೆ ತೆರಳಿ ಅಲ್ಲೇ ಹೆಚ್ಚು ಕಾಲ ಉಳಿದು ಅಲ್ಲಿ ಬೇಜಾರದಾಗ ಎರಡು ಮೂರು ದಿನ ಮಾತ್ರ ಇಳಕಲ್ಲಿಗೆ ಬಂದು ಕೆಲವೇ ಆಯ್ದ ಪತ್ರಕರ್ತರನ್ನು ಕರೆಸಿ ಪತ್ರಿಕಾಗೋಷ್ಠಿ ಮಾಡಿ ಹೊರಡುವುದು ಕ್ಷೇತ್ರದ ಜನತೆಗೆ ಮಾಡಿದ ಅನ್ಯಾಯ. ನೀವು ನೇರವಾಗಿ ಹೋರಾಟಕ್ಕೆ ಇಳಿದರೆ ನಿಮ್ಮ ಅಧಿಕಾರಾವಧಿಯಲ್ಲಿನ ಹಲವಾರು ಕರ್ಮಕಾಂಡಗಳು, ಅಕ್ರಮಗಳು, ಹಗರಣಗಳು ಹೊರಬರುತ್ತವೆ ಅನ್ನೋ ಭಯದಿಂದಲೇ ನೀವು ಬೆಂಗಳೂರಿನಲ್ಲಿ ಆಶ್ರಯ ಹುಡುಕಿದ್ದೀರಿ ಅನ್ನೋ ಸಂಗತಿ ಹುನಗುಂದ ಮತಕ್ಷೇತ್ರದ ಚಿಕ್ಕ ಮಕ್ಕಳಿಗೂ ಗೊತ್ತಿರುವ ವಿಷಯ. ಆಡಳಿತ ಪಕ್ಷದವರು, ಅಧಿಕಾರಿಗಳು ತಪ್ಪು ಮಾಡಿದರೆ ಅದನ್ನು ಪ್ರಶ್ನಿಸುವುದು, ಹೋರಾಟ ನಡೆಸುವುದರಲ್ಲಿ ತಮ್ಮ ಜವಾಬ್ದಾರಿ ಹೆಚ್ಚಿರುತ್ತೆ. ಜನತೆಗೆ ಮತ್ತು ಅಧಿಕಾರಿಗಳಿಗೆ ತಲುಪಿಸುವುದು ಪತ್ರಕರ್ತರ ಕರ್ತವ್ಯ. ಆದರೆ ಪತ್ರಕರ್ತರ ಮೇಲೆ ಅನಗತ್ಯ ಆರೋಪ ಮಾಡುವುದರಿಂದ ಮಾಜಿ ಶಾಸಕರ ಗೌರವ ಮತ್ತಷ್ಟು ಕುಸಿಯಲಿದೆ. ಮೊದಲು ನಿಮ್ಮ ಕರ್ತವ್ಯವನ್ನು ಅರಿತು ಕಾರ್ಯನಿರ್ವಹಿಸಿ. ಇಲ್ಲವಾದರೆ ಮಾಜಿ ಎಂಬ ಪದವೇ ನಿಮ್ಮ ಶಾಶ್ವತ ಗುರುತಾಗಿ ಉಳಿಯಲಿದೆ.